ಚಿಂತಾಮಣಿ ನಗರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಹೆಜ್ಜೇನು ದಾಳಿ ಮಾಡಿ 40ಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಕಚ್ಚಿರುವ ಘಟನೆ ಮಂಗಳವಾರ ನಡೆದಿದೆ. ಮಂಗಳವಾರ ಬೆಳಗ್ಗೆ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಆವರಣದ ಮರಗಳಲ್ಲಿದ್ದ ಹೆಜ್ಜೇನು ಕ್ಲಾಸ್ ರೂಮ್ಗಳಲ್ಲಿದ್ದ ವಿದ್ಯಾರ್ಥಿಗಳ ಮೇಲೆ ಏಕಾಏಕಿ ದಾಳಿ ಮಾಡಿ 40ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಕಚ್ಚಿರುವ ಕಾರಣ ವಿದ್ಯಾರ್ಥಿಗಳು ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ನನ್ನ ಹೆಸರು ಮುಸ್ತಫಾ. ನಾನು ಚಿಂತಾಮಣಿ ಪಾಲಿಟೆಕ್ನಿಕಲ್ಲಿ ಓದ್ತಾ ಇದ್ದೀನಿ. ಹನಿ ಬೀ ಬೈಟ್ ಆಗೈತೆ, ಸ್ಪ್ರೆಡ್ ಫುಲ್ ಆಗೈತೆ, ಜಾಸ್ತಿ ಜನ ಇದ್ದಾರೆ ಪೇಷಂಟ್ಸು.
ಎಷ್ಟು?
ಸರ್?
ಎಷ್ಟು?
ಒಂದು 20, 30, 40 ಜನ ಕಚ್ಚೈತೆ. ಅದೇ ಬಂದಿರೋ ಸರ್, ಅದನ್ನ ಕದೆ ಬಂದಿರೋದು.
ಕಲ್ಲಿಗೆಲ್ಲ ಹಾಕಿ ಹೆಂಗ್ ಬಂದವ? ಮರದಲ್ಲಿ ಕಟ್ಟಿರ್ತಕ್ಕಂಥ.
ಗೊತ್ತಿಲ್ಲ ಸರ್. ಮನೆ ಮರದಾಗೈತೆ ಸರ್.
ಹಾಂ, ಇದ್ದಕ್ಕೆ ಕಲ್ಲು ಯಾರು ಹಾಕಿದ್ರು?
ಯಾರು ಹಾಕಿಲ್ಲ ಸರ್, ಅದನ್ನ ಕದೆ ಬಂದಿರೋದು.
ಬಂದಿರೋದ? ಎಷ್ಟು ಜನ ಕಚ್ಚಿದೆ ಈಗ?
ಒಂದು 30-40 ಜನ ಕಚ್ಚೈತೆ ಸರ್.
40 ಜನ ಆಗಿದೆ. ಇವಾಗೇನು ಎಲ್ರಿಗೂ ಹಾಸ್ಪಿಟ್ಲಲ್ಲಿ?
ಸರ್, ಎಲ್ಲ ಟ್ರೀಟ್ಮೆಂಟ್ ಹ್ಞೂ ಸರ್, ಆಗೈತೆ.
ಹಾಸ್ಪಿಟ್ಲಿಗೆ ಯಾರು ಕರ್ಕೊಂಡ್ಬಂದ್ರು?
ನಿಮ್ಮ ಮನೆಲ್ಲ ಕರ್ಕೊಂಡ್ ಬಂದಿದ್ದು ಯಾರು?
ನಂದಿನಿ ಮ್ಯಾಮ್ ಬಂದರು. ನಾವೇ ಎಲ್ಲ ಬಂದುಬಿಟ್ಟು ಎಲ್ಲ ಅಡ್ಮಿಟ್.
ಟೀಚರ್ಸ್ ಎಲ್ಲ?
ಹಾಂ ಸರ್.
ಇದು ಮಾಡಿದ್ರ ನಿಮಗೆ? ಓಕೆ. ಪ್ರಿನ್ಸಿಪಾಲ್ ಯಾರು ನಿಮಗೆ?
ಕುಮಾರಸ್ವಾಮಿ ಸರ್.
ಕುಮಾರ್.
ಶ್ರೀನಿವಾಸ್ ಸರ್ ಆಗಿರೋದು ಇವಾಗ.
ಹ್ಞೂ, ಟೀಚರ್ಸ್ಗೆ ಏನಾದ್ರು ಕಚ್ಚಿದೆಯಾ?
ಹಾಂ, ಟೀಚರ್ಸ್ ಕತ್ತೆ ಸರ್.
ಎಷ್ಟು ಜನಕ್ಕೆ?
ಒಬ್ಬನ ಸರ್, ಒಬ್ಬರು ಸರ್.
ಒಬ್ಬರಿಗೆ?
ಹಾಂ ಸರ್, ಐದಾರು ಕಚ್ಚೈತೆ ಸರ್ ಒಬ್ಬರು.
ಎಲ್ಲಿರ್ಬೋದು?
ಜಾಸ್ತಿ mechanical, civil, EC,
Electrical, automobile.
Branch.
ಆಗಿದೆ.
ಟೀಚರ್ಸ್ಗೆ ಯಾರ್ಯಾರು ಕಚ್ಚಿದ್ಯಾ?
ಟೀಚರ್ಸ್ಗೆ
ಕಚ್ಚಿದ್ದಾರೆ, ಟೀಚರ್ಸ್ ಕಚ್ಚಿದ್ದಾರೆ.
ಟೀಚರ್ಗೂ ಮಾಮೂಲಿ ಕಚ್ಚಿದೆ. ಎಲ್ಲಿ? ಒಳಗಡೆ.
ರೂಮಲ್ಲೇ ಬಂದು ಕಚ್ಚುತ್ತಾ?
ರೂಮಲ್ಲಿ ಸ್ವಲ್ಪ ಜನ ಕಚ್ಚಿದೆ, ಔಟ್ಸೈಡು ಕ್ಯಾಂಪಸ್ಸಲ್ಲಿ ಸ್ವಲ್ಪ ಜನ. ಟೋಟಲ್ ಒಂದು ಜಾಸ್ತಿ.
ಸ್ಟೂಡೆಂಟ್ಸ್ ಎಷ್ಟು ಮೆಂಬರ್ಸ್ ಗೊತ್ತಿಲ್ಲ.
ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ, ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ, ಚಿಂತಾಮಣಿ. ಪೋಷಕ ಬಾಂಧವರೇ, the toddlers Montessori ಶಾಲೆ ಆಡಳಿತ ಮಂಡಳಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆ.
Hello, namaste, bonjour. Welcome to Shakya Global Academy. Myself Dhanush, Administrative Director of Shakya Global Academy. Today I am excited to share with you what makes our school a unique and enriching place to grow, learn and thrive.
ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಯಲ್ಲಿ ಮಕ್ಕಳ ಬೌದ್ಧಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವಾರು ರೀತಿಯ ಅನುಕೂಲಗಳನ್ನು ಒದಗಿಸುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ನುರಿತ ಶಿಕ್ಷಕರಿಂದ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ಅಂತಾರಾಷ್ಟ್ರೀಯ ಪಠ್ಯಕ್ರಮದಲ್ಲಿ ಬೋಧನೆ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು. ಈ ಸ್ಪರ್ಧಾತ್ಮಕ ಶಿಕ್ಷಣದ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುವುದು. ನಾವು ನಿಮ್ಮ ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದೇ ನಮ್ಮ ಮುಖ್ಯ ಗುರಿ. ನಿಮ್ಮ ಮಕ್ಕಳ ಮುಂದಿನ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಶಾಕ್ಯ ಗ್ಲೋಬಲ್ ಅಕಾಡೆಮಿಕ್ ಶಾಲೆಗೆ ನಿಮ್ಮ ಮಕ್ಕಳನ್ನು ದಾಖಲು ಮಾಡಿ. ವಿವರಗಳಿಗೆ ಸಂಪರ್ಕಿಸಿ: ಮೊಬೈಲ್ ನಂಬರ್ 9740666916, ಮತ್ತೊಂದು 7795845995.